Hello friends, welcome back to my channel. ಇದು ಲಾಸ್ಟ್ ನಾನು ಇನ್ನು ಪೂಕೋಟ್ ಲೇಕ್ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೆ ಅಲ್ವಾ? ಸೊ ಆ ವ್ಲಾಗ್ ಕಂಟಿನ್ಯೂಯೇಷನ್ ಇದು. ಸೊ ನಿಮಗೆ ಇವಾಗ ನಾವು ಆಲ್ಮೋಸ್ಟ್ ಪೂಕೋಟ್ ಲೇಕ್ ಹತ್ರ ರೀಚ್ ಆಗಿದ್ದೀವಿ. ನೋಡಿ, ಇಲ್ಲಿ ಸ್ವಲ್ಪ ಟ್ರಾಫಿಕ್ ಥರ ಇದೆ, ಚಿಕ್ಕದಾಗಿದೆ ರೋಡೆಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ. ಬಟ್ ಇಲ್ಲಿ ಏನೋ ಬೇರೆ ಒಂದು ಬರ್ಡ್ಸ್ ಇದೆಲ್ಲ ಒಂದು ಏನಂತೀವಿ, ಝೂ ಥರ ಚಿಕ್ಕದಾಗೇನೋ ಮಾಡಿದ್ದಾರೆ ಅನಿಸುತ್ತೆ. ನಾವು ಅದಕ್ಕೆ ಹೋಗಿಲ್ಲ, ಅಲ್ಲಿ ಹೋಗ್ಬೋದು ನಿಮಗೆ. Because ನಾವು ಪಾಪನ ಎತ್ಕೊಂಡು ಅಲ್ಲೆಲ್ಲನೂ ಹೋಗೋದು ಬೇಡ ಅಂತಂದ್ಬಿಟ್ಟು ಅಲ್ಲಿ ಹೋಗಿಲ್ಲ. ಸ್ವಲ್ಪ ಎತ್ತರದಲ್ಲಿದೆ, ತುಂಬ ನಡ್ಕೊಂಡು ಹೋಗೋ ಥರ ಸ್ವಲ್ಪ ಸ್ಟೆಪ್ ಸ್ಟೆಪ್ಪಲ್ಲಿದೆ, ಓಕೆನಾ? ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿಗೂ ಹೋಗ್ಬೋದು. ಆ್ಯಂಡ್ ಇಲ್ಲಿ ಪಾರ್ಕ್ ಮಾಡಿದ್ದೀವಿ, ಇವಾಗ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಮೇಲ್ಗಡೆ ನಾನು ತೋರಿಸ್ದೆ ಅಲ್ವಾ, ಒಂದು ಗ್ಲಾಸ್ ಬ್ರಿಡ್ಜ್ ಥರ ಆ್ಯಂಡ್ ಒಂದು ಸ್ವಿಂಗ್ ಎಲ್ಲ ಇತ್ತು. ಸೊ ಅದೆಲ್ಲ ಏನೂ ವರ್ಕ್ ಮಾಡ್ತಾ ಇರಲಿಲ್ಲ ಅಂತ ಅನ್ನಿಸ್ತು ನನಗೆ, ಯಾರು ಜನ ಇರಲಿಲ್ಲ ಅಲ್ಲಿ, ಹಾಗಾಗಿ.
ಫ್ರೆಂಡ್ಸ್, ಇವಾಗ ಪೂಕೋಡೆ ಲೇಕ್ ಹತ್ರ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಪಾರ್ಕಿಂಗ್ ಚಾರ್ಜಸ್ ಇರುತ್ತೆ ಎಲ್ಲ ಕಡೆನೂ, ಯೂಶ್ವಲಿ ಇರುತ್ತೆಲ್ಲ ಟೂರಿಸ್ಟ್ ಸ್ಪಾಟಲ್ಲಿ. ಇಲ್ಲೊಂದು 50 ರುಪೀಸನ್ನು ಹೇಳಿದ್ರು. ಸೊ ಅದು ಪೇ ಮಾಡಿಬಿಟ್ಟು ಪಾರ್ಕ್ ಮಾಡಿ ಬಂದ್ವಿ. ಆ್ಯಂಡ್ ಪಾಪು ನಿದ್ದೆ ಮಾಡ್ತಾಯಿದ್ಲು, ಎಬ್ಬಿಸ್ಬಿಟ್ಟು ಕರ್ಕೊಂಡು ಬಂದ್ವಿ. ಇಲ್ಲ ಅಂತಂದರೆ ಮತ್ತೆ ಸುಮ್ಮನೆ ವೆಯ್ಟ್ ಮಾಡಬೇಕು ಅಲ್ವಾ. ಇವಾಗ ಮಳೆ ಇಲ್ಲ, ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತ. ಚೆನ್ನಾಗಿದೆ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಸೊ ಬನ್ನಿ ನೋಡೋಣ ಹೆಂಗಿದೆ ಏನು ಅಂತ.
ಹಾಗೆಯೇ ಇಲ್ಲಿ ಬಂದ ತಕ್ಷಣ ಇಲ್ಲಿ ನಿಮಗೆ ಟಿಕೆಟ್ ಕೌಂಟರ್ ಇದೆ. ಇಲ್ಲಿ ಎಂಟ್ರಿ ಆಗಬೇಕು ಅಂತಂದರೆ ಟಿಕೆಟ್ ತೊಗೋಬೇಕು. ಸುಮಾರು ಬೇರೆ ಬೇರೆ ಏಜ್ ಅವ್ರಿಗೆ ಬೇರೆ ಬೇರೆ ಥರ ಪ್ರೈಸ್ ಇರುತ್ತೆ ಇಲ್ಲಿ. ಸೊ ಅದು ಟಿಕೆಟ್ ತಗೊಂಡು ನಾವು ಮುಂದೆ ಹೋಗಬೇಕು. ನಾವು ಇನ್ನು ಬರೋಕ್ಕಿಂತ ಮುಂಚೆ ಸ್ವಲ್ಪ ಮಳೆ ಬಂದಿತ್ತು. ಸೊ ಬಂದಾಗ ಮಳೆ ಅಷ್ಟೊಂದೇನೂ ಇರಲಿಲ್ಲ. ಸೊ ಹಾಗಾಗಿ ಆರಾಮ್ಸೆ ಹೋಗೋದಕ್ಕಾಯಿತು. ಇಲ್ಲಾಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತಿತ್ತು. ಬಟ್ ಲೈಟಾಗಿ ಮಳೆ ಹನಿತಾ ಇತ್ತು ಅಷ್ಟೇ. 40 ರುಪೀಸ್, 50 ರುಪೀಸ್ ಆ ಥರ ರೇಂಜ್ ಇತ್ತು ಇಲ್ಲಿ. ಆ್ಯಂಡ್ ಇಲ್ಲಿ ಬಂದಿದ ತಕ್ಷಣ ಸ್ವಲ್ಪ ನಿಮಗೆ ಶಾಪ್ಸ್ ಎಲ್ಲ ಸಿಗುತ್ತೆ, ಚಿಕ್ಕ ಚಿಕ್ಕದು ಅಂಗಡಿಗಳು, ಡಾಲ್ಸ್ ಆಗಿರ್ಬೋದು, ಕ್ಯಾಪು, ಅದು ಇದು ಅಂತ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ಮಕ್ಕಳಿಗೆಲ್ಲ ಅಟ್ರ್ಯಾಕ್ಟ್ ಆಗೋ ಥರ ಇದೆ. ಸೊ ಪಾಪುಗೆ ಇಲ್ಲಿ ಬಂದ ತಕ್ಷಣ ಅದು ಇದೆಲ್ಲ ಕಾಣಿಸ್ತು. ಡಾಲ್ಸ್ ಆಗಿರ್ಬೋದು, ಹ್ಯಾಂಗ್ ಮಾಡಿರ್ತಾರಲ್ವ ಅದೆಲ್ಲ ನೋಡೋಗಳಿಗೆಲ್ಲನೂ ಬೇಕು ಅನಿಸುತ್ತೆ, ಆಟ ಆಡೋದಕ್ಕೆ, ಎಳ್ದಾಕೋದಕ್ಕೆ ಎಸ್ಪೆಷಲಿ. ಸೊ ಹಾಗೆ ಇಲ್ಲಿ ಬಂದು ಅವಳಿಗೊಂದು ಕ್ಯಾಪ್ ತೊಗೊಂಡ್ವಿ, ಸುಮ್ಮನೆ ಇರಲಿ ಅಂತ. ಸೊ ಇಲ್ಲಿ ಹುಡುಕ್ತಾ ಇದ್ವಿ, ಚಿಕ್ಕದು ಬೇಕಲ್ಲ. ಸೊ ಹಿಂಗೆ ಎಲ್ಲಿದೆ ಏನು ಅಂತ ನೋಡ್ತಾ ಒಂದು ಆರೆಂಜ್ ಕಲರ್ದು ತೊಗೊಂಡ್ವಿ, ಓಕೆನಾ. ಸೊ ಅವಳಿಗೊಂದು ಕ್ಯಾಪ್ ತೊಗೊಂಡ್ವಿ, ಹಾಗೆಯೇ ಅವಳಿಗೊಂದು ಏನೋ ಟಾಯ್ಸ್ ಏನೋ ಒಂದು ತೊಗೊಂಡ್ವಿ, ಬ್ಯಾಗ್ ಟೈಪ್ ಇತ್ತೇನೋ ಒಂದು. ಸೊ ಅದೆಲ್ಲ ತೊಗೊಂಡು ಮತ್ತೆ ಮುಂದೆ ಹೊರಟ್ವಿ ನಾವು. ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್ ನೋಡ್ಬೋದು, <laughs> ಡಾಲ್ ಎಲ್ಲ ತುಂಬ ಚೆನ್ನಾಗಿದೆ. ಸಾಫ್ಟ್ ಟಾಯ್ಸ್ ಅಂತ ಹೇಳ್ತೀವಲ್ವ, ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಪಾಪು ಆಲ್ರೆಡಿ ಸುಮಾರಿದೆ ಅಂತಂದ್ಬಿಟ್ಟು ಅದೇನು ತೊಗೊಂಡಿಲ್ಲ. ಆ್ಯಂಡ್ ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಮರದ ಐಟಮ್ಸ್ ಕೂಡ ಸ್ವಲ್ಪ ಇದೆಲ್ಲ ಟಣ್ಗೆ ಆಗಿರ್ಬೋದು, ಈ ಥರ ಗೆರಟೆ, ತೆಂಗಿನ ಚಿಪ್ಪಿನ ಸೌಟ್ ಆಗಿರ್ಬೋದು, ಆ ಥರದ್ದೆಲ್ಲನೂ ಇದೆ ಇಲ್ಲಿ ನೋಡ್ಬೋದು. ಚೆನ್ನಾಗಿದೆ ಅದೂ. ಎಷ್ಟು ಪ್ರೈಸ್ ಅಂತ ಏನು ನಾನು ಕೇಳೋದಕ್ಕೆ ಹೋಗಿಲ್ಲ, because ತಗೊಳ್ಳೋ ಏನೋ ಪ್ಲ್ಯಾನ್ಸ್ ಇರಲಿಲ್ಲ, ಹಾಗಾಗಿ ಜಸ್ಟ್ ಹಾಗೆ ತೋರಿಸ್ದೆ ನಿಮಗೆ. ಇಲ್ಲೆಲ್ಲ ಸ್ವಲ್ಪ ಆ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಇದೆ ಈ ಕಡೆ ಎಲ್ಲ. ಆ್ಯಂಡ್ ಇಲ್ಲೆಲ್ಲ ನೋಡ್ತಾ ಇದ್ವಿ ಸುಮ್ಮನೆ ಎಲ್ಲನೂ. ಆ್ಯಂಡ್ ಈ ಥರ ಒಂದು ಏನಂತೀವಿ ಪಾಪ್ ಮಾಡೋ ಥರ ಒಂದು ಬ್ಯಾಗ್ ಒಂದು ಬರುತ್ತೆ ಅಲ್ವಾ, ಸೊ ಅದನ್ನು ತೊಗೊಂಡ್ವಿ ಮತ್ತು ಒಂದು. ಸೊ ಬನ್ನಿ ಇನ್ನು ಇದನ್ನೆಲ್ಲ ತೊಗೊಂಡು ಮುಂದೆ ಹೋಗೋಣ, ಓಕೆನಾ. ಕ್ಯಾಪ್ ಹಾಕಿದಾಗ ನೋಡಿ ನಮ್ಮ ಮುದ್ದು ಮರಿ ಯಾವ ಥರ ಕಾಣ್ತಾ ಇದ್ದಾಳೆ ಅಂತ, ತುಂಬ ಕ್ಯೂಟ್ ಅನ್ನಿಸ್ತು ನನಗೆ. ಆ್ಯಂಡ್ ಅವಳು ಎಷ್ಟೊತ್ತು ಬಿಡ್ತಾಳೆ ಅಂತ ಗೊತ್ತಿಲ್ಲ, ಮಾತ್ರ ಎತ್ತಿ ಬಿಸಾಕ್ತಾಳೆ ಒಂದೊಂದು ಸರಿ ಅಂತೂ ತಲೆಗೆ ಏನಾದರೂ ಇಟ್ಬಿಟ್ರೆ ಕ್ಲಿಪ್ ಆಗಿರಲಿ ಬೇರೆಯೇ ಇಟ್ಕೊಂಡ್ರು. ಸೊ ಇವಾಗ ಸುಮ್ಮನೆ ಇದ್ದಾಳೆ, ಮುಂದೆ ಹೋದಾಗ ಬೀಳಿಸ್ತಾಳೋ ಏನೋ ನೋಡಬೇಕು. ಆ್ಯಂಡ್ ಬನ್ನಿ ಹೋಗೋಣ. ಹಾಗೆ ಅಲ್ಲೇ ಮುಂದೆ ಬಂದಿದ ತಕ್ಷಣ ಇದೊಂದು ತುಂಬ ಇಷ್ಟ ಆಯಿತು ನನಗೆ ನೋಡೋದಕ್ಕೆ. ಒಂದು ಕಟ್ಟೆ ಥರ ಇದೆ, ಕುತ್ಕೊಬೋದು ನೀವು. ಸೊ ಒಂಥರ ಹಾರ್ಟ್ ಶೇಪಲ್ಲಿ ಮಾಡಿಬಿಟ್ಟು ಗಿಡ ಎಲ್ಲ ಹಾಕಿದ್ದಾರೆ ಕೆಳಗಡೆ, ತುಂಬ ಚೆನ್ನಾಗಿತ್ತು ಅದೊಂಥರ ನೋಡೋದಕ್ಕೆ. ಆ್ಯಂಡ್ ನೋಡ್ಬೋದು ಒಂಥರ ಪಾರ್ಕ್ ಥರ ಇದೆ ನಿಮ್ಗೆ ಇಲ್ಲಿ, ಮಕ್ಕಳಿಗೆ ಪ್ಲೇ ಏರಿಯಾ ಥರನೂ ಇದೆ. ನಾನು ತೋರಿಸ್ತೀನಿ ಹೋಗ್ತಾ. ನೋಡ್ಬೋದು ಇಲ್ಲಿ ಜಾರು ಬಂಡೆ ಆಗಿರ್ಬೋದು, ಸ್ವಿಂಗ್ ಆಗಿರ್ಬೋದು, ಎಲ್ಲನೂ ಇದೆ. ಪಾರ್ಕ್ ಥರನೇ ಇದೆ ನಿಮ್ಗೆ ಇಲ್ಲಿ ಒಂದು ಸ್ವಲ್ಪ ಜಾಗ. ಆ್ಯಂಡ್ ಅದಕ್ಕಿಂತ ಮುಂದೆ ನಿಮಗೆ ಲೇಕ್ ಇರೋದು. ಸೊ ಬನ್ನಿ ಇವಾಗ ಲೇಕ್ ಹತ್ರ ಹೋಗೋಣ, ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇದೆಯಾ ಏನು ಎತ್ತ ಅಂತ ನೋಡ್ಕೊಂಡು ಬರೋಣ. ಆ್ಯಂಡ್ ನೋಡ್ಬೋದು ಇಲ್ಲೆಲ್ಲ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ, ಮರಗಳೆಲ್ಲ ಫುಲ್ ಇದೆ ನೋಡ್ಬೋದು. ಆ್ಯಂಡ್ ಅಲ್ಲಿ ಸ್ವಲ್ಪ ಜನ ಇದ್ದಾರೆ, ತುಂಬ ಏನೋ ಕ್ರೌಡೆಡ್ ಅಂತ ನನಗೇನು ಅನಿಸಿಲ್ಲ, ಆರಾಮ್ಸೆ ನೀವು ಹೋಗ್ಬಿಟ್ಟು ಬರ್ಬೋದು. ಹಾಗೆ ಇವಾಗ ಇಲ್ಲಿ ಬೋಟಿಂಗ್ ಪ್ರೈಸಸ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಬೋಟಿಂಗ್ ಆ್ಯಕ್ಟಿವಿಟೀಸ್ ಇದೆ. ಸೊ ಅದು ಎಷ್ಟು ಪ್ರೈಸಸ್ ಇದೆ ಆ್ಯಂಡ್ ಎಷ್ಟು ಸೀಟರ್ ಅದೆಲ್ಲನೂ ಇಲ್ಲಿದೆ ನೋಡ್ಬೋದು ನೀವು. ಆ್ಯಂಡ್ ನಾವು ಕೂಡ ಟ್ರೈ ಮಾಡೋಣವಾ ಏನು ಎತ್ತ ಅಂತ ಯೋಚನೆ ಮಾಡ್ತಾ ಇದ್ದೀವಿ, because ಪಾಪು ಇದ್ದಾಳಲ್ವ, ಸೊ ಹಾಗಾಗಿ.
1 ವರ್ಷದ ಮೇಲಿನ ಮಗು ಇದ್ದರೆ ನೀವು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಬಟ್ ಅಲ್ಲಿ ತುಂಬ ಜನ ಕರ್ಕೊಂಡು ಕೂಡ ಹೋಗ್ತಾಯಿದ್ರು. ನಮ್ಗೆ ಸ್ವಲ್ಪ ಭಯ, ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀವಿ. ಸ್ವಲ್ಪ ಟೈಮ್ ತೊಗೊಂಡು ಯೋಚನೆ ಮಾಡಿಬಿಟ್ಟು ಹೋಗೋದಾ ಬೇಡವಾ ಏನು ಅಂತ. ಆ್ಯಂಡ್ ಲೈಫ್ ಜಾಕೆಟ್ ಅದು ಇದು ಎಲ್ಲನೂ ಇರುತ್ತೆ ಅಲ್ಲಿ ನೀವು. ಸೊ ಹಾಗಾಗಿ ಫೈನಲಿ ನಾವು ಎಸ್ ಹೋಗೋಣ, ಇಲ್ಲಿ ತನಕ ಬಂದಿದ್ದೀವಲ್ವ, ಸೊ ಟ್ರೈ ಮಾಡೇ ಬಿಡೋಣ ಅಂತ. ಆ್ಯಂಡ್ 20 ಮಿನಿಟ್ಸ್ ಡ್ಯೂರೇಷನ್, ನೀವು ಎಷ್ಟು ಪೇ ಮಾಡಿರ್ತೀರಲ್ವ ಅದು ಒಂದು ರೌಂಡ್ಗೆ 20 ಮಿನಿಟ್ಸ್ ನೀವು ಅಲ್ಲಿ ಇರ್ಬೋದು, ಆಮೇಲೆ ವಾಪಸ್ ಹೋಗಬೇಕು. ಆ್ಯಂಡ್ ಈ ಥರ ಟೈಮಿಂಗ್ಸ್ ಎಲ್ಲ ಇತ್ತು ಅಲ್ಲಿ. ಈ ಆ್ಯಕ್ಟಿವಿಟಿ ಅಂತೂ ಪಾಪು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಅವಳ ಮುಖ ನೋಡಿದ್ರೆ ಗೊತ್ತಾಗಿರ್ಬೋದು ಇದೇನೋ ಡಿಫ್ರೆಂಟ್ ಆಗಿದೆ ಅಂತ ಅವಳಿಗೂ ಅನ್ನಿಸ್ಬಿಟ್ಟಿತ್ತು, ನೀರಲ್ಲೆಲ್ಲ ಹೋಗ್ತಾ ಇದ್ದೀವಿ ಅಂತ. ಸೊ ಅವಳು ತುಂಬ ಎಂಜಾಯ್ ಮಾಡಿದ್ಲು. ಆ್ಯಂಡ್ ನಾವು ಕೂಡ ಅಷ್ಟೇ ಸಖತ್ತಾಗಿತ್ತು ಇದು ಎಕ್ಸ್ಪೀರಿಯನ್ಸ್ ಅಂತೂ, ಒಂಥರ ಚೆನ್ನಾಗಿತ್ತು. ಲೈಟಾಗಿ ಒಂದೊಂದು ಹನಿ ಮಳೆ ಬರ್ತಾ ಇತ್ತು ಕೂಡ, ಬಟ್ ಏನೋ ಒದ್ದೆ ಆಗೋ ಥರ ಏನೂ ಇಲ್ಲ. ಸೊ ಚೆನ್ನಾಗಿತ್ತು. ತುಂಬ ಜನ ಇದ್ದರೂ ಕೂಡ ಈ ಥರ ಬೋಟಿಂಗ್ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಇದು ಮಾಡ್ತಾ ಇರೋರು ಒಂಥರ ಚೆನ್ನಾಗಿತ್ತು. ಇದು ಪೆಡಲಿಂಗ್ ಥರ, ಪೆಡಲ್ ನಾವು ಸೈಕಲ್ ಪೆಡಲ್ ಎಲ್ಲ ಇರುತ್ತಲ್ವ, ಸೊ ಅದೇ ಥರ ಇರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ 6 ಸೀಟರು, 3 ಸೀಟರ್ ಆ ಥರ ಕೂಡ ಬೇರೆ ಬೇರೆ ವ್ಯತ್ಯಾಸ ಇದೆ. ಸೊ ನಾವಿಲ್ಲಿ 2 ಸೀಟರ್ ಇದೆ ಆ್ಯಕ್ಚುಲಿ, ಬಟ್ 3 ಜನಕ್ಕೆ ಹೋಗ್ಬೋದು ಆ ಥರ. ದೊಡ್ಡವರಾದರೆ 3 ಜನ, ಇಬ್ಬರು, ಇಲ್ಲಾಂತಂದರೆ 3 ಜನ ಹೋಗ್ಬೋದು ಆ ಥರದ್ದು ಇದು. ಸೊ ಅದನ್ನು ಸೆಲೆಕ್ಟ್ ಮಾಡಿದ್ವಿ. ಇದು ನೋಡ್ಬೋದು ಈ ಥರ ತುಂಬ ಚೆನ್ನಾಗಿದೆ. ಲೇಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಪಾಪು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೇನೋ ಒಂಥರ ಡಿಫ್ರೆಂಟ್ ಫೀಲಿಂಗು. ಸೊ ಅವಳು ತುಂಬ ಎಕ್ಸೈಟ್ ಆಗಿದ್ಲು. ಆ್ಯಂಡ್ ಅದು ಏನಂತೀವಿ, ಲೈಫ್ ಜಾಕೆಟ್ ಇತ್ತಲ್ವ, ಸೊ ಅದೊಂದು ಸ್ವಲ್ಪ ಅವಳಿಗೆ ಉದ್ದ ಆಗಿಬಿಟ್ಟಿತ್ತು. ಅವಳು ಚಿಕ್ಕವಳಲ್ವ ಇನ್ನು. ಸೊ ಅದು ಆಲ್ಮೋಸ್ಟ್ ಒಂದು 2-3 ವರ್ಷದವ್ರಿಗೆ ಹಾಕೋ ಥರ ಇತ್ತು. ಬಟ್ ಇವಳಿಗೆ ಅದು ಕೂತ್ಕೊಳ್ಳೋದಕ್ಕಾಗ್ತಾ ಇರಲಿಲ್ಲ, ಅದರಲ್ಲಿ ಹಾಕ್ಬಿಟ್ಟು ಹಂಗೆ ನಿಂತ್ಕೊಂಡಿದ್ಲು ಪಾಪ. ಆ್ಯಂಡ್ ಪರವಾಗಿಲ್ಲ, ಅವಳು ಅದನ್ನೆಲ್ಲ ಏನೂ ಕ್ಯಾರೇ ಮಾಡಿಲ್ಲ. ಅವಳಿಗೆ ಇಷ್ಟ ಆಯಿತು ಇದು ಫುಲ್ ಆ್ಯಕ್ಟಿವಿಟಿ, ಏನು ಚೆನ್ನಾಗಿತ್ತು ಅಂತ ಅವಳಿಗೂ ಅನ್ನಿಸ್ತು. ಗಲಾಟೆ ಮಾಡಿಲ್ಲ ಪುಣ್ಯಕ್ಕೆ, ಇಲ್ಲ ಅಂತಂದರೆ ಭಾರಿ ಕಷ್ಟ ಆಗ್ಬಿಡ್ತಿತ್ತು. ಸೊ ಅವಳಿದೇನೋ ಹೊಸದಾಗಿದೆ ಅಂತಂದ್ಬಿಟ್ಟು ಅದರಲ್ಲೇ ಫುಲ್ಲು ಎಂಜಾಯ್ ಮಾಡ್ತಾಯಿದ್ಲು ಈ ಥರ. ಬನ್ನಿ, ಆ್ಯಂಡ್ ಈ ಲೇಕಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಅದನ್ನು ಕೂಡ ಹೇಳ್ತೀನಿ. ಸೊ ಇಲ್ಲಿಂದ ನಾವು ಆ್ಯಕ್ಚುಲಿ ನಮಗೆ ಬಾಣಾಸುರ ಡ್ಯಾಮ್ ಇದೆ ಅಲ್ವಾ, ಬಾಣಾಸುರ ಸಾಗರ ಅಂತ ಅನಿಸುತ್ತೆ. ಸೊ ಆ ಡ್ಯಾಮ್ ನೋಡಬೇಕು ಅಂತ ತುಂಬಾ ಅಂದ್ಕೊಳ್ತಾ ಇದ್ವಿ. ಬಟ್ ಅದು ಕ್ಲೋಸಿಂಗ್ ಟೈಮ್ ಬಂದುಬಿಟ್ಟು 5:45ಏನೋ. ನಾವು ಇಲ್ಲಿಂದ ಹೊರಡಬೇಕಾದ್ರೇ 4:30ಏನೋ ಆಗಿತ್ತು ಅನಿಸುತ್ತೆ. ಸೊ ಅಲ್ಲಿಂದ ಇನ್ನು ಹೋಗೋದಕ್ಕೂ ನಮ್ಗೆ 30 ಕಿಲೋಮೀಟರ್ಸ್ ಏನೋ ಇತ್ತು. ಸೊ ಹಾಗಾಗಿ ಇನ್ನೇನು ಮಾಡೋದು ಯೋಚನೆ ಮಾಡಿ ಫಸ್ಟ್ ಸರಿ ಬಿಡು, ಇಲ್ಲಿಂದ ಫಸ್ಟ್ ನಾವಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಲಕ್ಕಿಡಿ ಅಂತ, ಓಕೆನಾ. ಸೊ ಅಲ್ಲಿಗೆ ಹೋಗಿದ್ವಿ. ಇದೇನಿಲ್ಲ, ಜಸ್ಟು ರೋಡ್ ಸೈಡಲ್ಲೇ ನೀವು ಕಾರ್ ನಿಲ್ಲಿಸ್ಬಿಟ್ಟು ನೋಡ್ಬೋದು, ಫೋಟೋ ಬೇಕಂದರೆ ತೊಗೋಬೋದು. ಬಟ್ ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು ಅಂತ ನನಗನ್ಸುತ್ತೆ. ನೀವು ಬಿಸಿಲೆ ವ್ಯೂ ಪಾಯಿಂಟ್ ಎಲ್ಲ ನೋಡಿದರೆ ಇದು ಆ ಥರನೇ ಇದೆ. ಆ ಥರ ಅಂದರೆ ನಿಮಗೆ ವಾಕಿಂಗ್ ಪಾತೆಲ್ಲ ಏನೂ ಇಲ್ಲ, ಬಟ್ ರೋಡ್ ಸೈಡಲ್ಲೇ ಪಾರ್ಕ್ ಮಾಡಿ ಜಸ್ಟ್ ಒಂದು ಸ್ವಲ್ಪ ಹೊತ್ತು ನಿಂತು ಟೈಮ್ ಸ್ಪೆಂಡ್ ಮಾಡ್ಬೋದು.
ಎಲ್ಲಿ ಹೋದ್ ಹೇಳಿ ಹೇಳಿ.
Yes, we are in Lakkidi view point. ಬನ್ನಿ, ಯಾವ ಥರ ಇದೆ ನೋಡ್ಕೊಂಬರೋಣ.
ಪೂಕೋಡೆ ಲೇಕ್ ನಂತರ ನಾವಿವಾಗ ಅಲ್ಲಿಂದ ಒಂದು ಸ್ವಲ್ಪ ಒಂದು 3 ಕಿಲೋಮೀಟರ್ಸ್ ಆಗಿರ್ಬೋದು ಅಷ್ಟೇ ಹೇಳೋದು. ಈ ವ್ಯೂ ಪಾಯಿಂಟು ತುಂಬಾ ಚೆನ್ನಾಗಿದೆ. ಭಯ ಆಗತ್ತೆ ನಂಗೆ ನೋಡೋದಕ್ಕೆ. ನೋಡೋಣ, ಹೋಗೋಣ. ಕ್ಯಾಮ್ರಾ ತಕ್ಕೊಳ್ಳಿ, ಕ್ಯಾಮ್ರಾ ತೆಗೀರಿ ತೆಗೀರಿ.
Welcome welcome welcome, ಬನ್ನಿ ಬನ್ನಿ ಬನ್ನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ಪ್ಲೇಸ್, ಚೆನ್ನಾಗಿದೆ ಪ್ಲೇಸ್. ನೋ ಪಾರ್ಕಿಂಗ್ ಅಂತ ಇದೆ, ಬಟ್ ಎಲ್ಲರೂ ಇಲ್ಲಿ ಪಾರ್ಕ್ ಮಾಡೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಗುಂಡಿ ನೋಡ್ಕಂದ
ಮಗಳು ನೋಡಿ, ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಮೊಬೈಲಿಗೆ ಚಂದ ಕಾಣತ್ತೆ, ಇಲ್ಲ ಚಂದ ಕಾಣ.
ಹಾಗೆ ಇಲ್ಲಿ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡ ಆ್ಯಂಡ್ ತುಂಬ ಸಿಟಿ ಕೂಡ ಕಾಣಿಸುತ್ತೆ. ಸ್ವಲ್ಪ ದೂರದಿಂದ ನಿಮಗೆ ಸಿಟಿ ಕಾಣಿಸುತ್ತೆ, ತುಂಬ ಕೆಳಗಡೆ ಎಲ್ಲೋ ಒಂಚೂರು ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು ವ್ಯೂ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲೊಂದು ಸ್ವಲ್ಪ ಹೊತ್ತು ವ್ಯೂ ನೋಡಿಕೊಂಡು ಮತ್ತೆ ನಾವು ಬಾಣಾಸುರ ಡ್ಯಾಮ್ ಕಡೆ ಹೊರಟ್ವಿ. ಇಲ್ಲಿ ನೋಡ್ಬೋದು ಬ್ಯಾಕ್ ವಾಟರ್ ಬರೋ ಒಂದು ಸ್ವಲ್ಪ ಜಾಗ ಕೂಡ ತೋರಿಸ್ದೆ ನಾನು.
ಫ್ರೆಂಡ್ಸ್, ಇವಾಗ ನಾವು ಬಾಣಾಸುರ ಡ್ಯಾಮ್ ಹತ್ರ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ 5:45 ಕ್ಲೋಸ್ ಆಗುತ್ತೆ ಅಂತ ಇದೆ, ಬಟ್ ನಾವಲ್ಲೆಲ್ಲ ವ್ಯೂ ಪಾಯಿಂಟ್ ಎಲ್ಲ ನೋಡ್ಕೊಂಡು ಹೊರಡುವಾಗ ಸ್ವಲ್ಪ ಟೈಮ್ ಆಗ್ಬಿಟ್ಟಿತ್ತು. ಒಂದು 30 ಕಿಲೋಮೀಟರ್ಸ್ ಇತ್ತು ಅಲ್ಲಿಂದ. ಎಂಥದ್ದು ಏನದು
Lakkidi view point.
Lakkidi view point ಇಂದ. ಸೊ ಇವಾಗ 5:10 ಆಯಿತು. ಸೊ ನೋಡೋಕೆ ಸಿಗುತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ದೂರ ಬಂದಿದ್ದಕ್ಕೆ ಸಿಕ್ಕಿದ್ರೆ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ ಬಾಣಾಸುರ ಡ್ಯಾಮ್. ಸೊ ಇವರು ನೋಡಿ ನೀರು ಕುಡ್ಕೊಂಡು. ಸೊ ಇನ್ನೊಂದು ಸ್ವಲ್ಪ ಇದೆ, ರೋಡ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಒಂದಷ್ಟು ಕಡೆ, ಬಟ್ ಪರವಾಗಿಲ್ಲ. ಬನ್ನಿ ಹೋಗೋಣ, ಏನು ಓಪನ್ ಇರುತ್ತೋ ಏನು ಎತ್ತ ಅಂತ ನೋಡ್ಬೇಕು ಇವಾಗ ಹೋದ ನಂತರ. ಬನ್ನಿ ಹೋಗೋಣ. ಇನ್ನ ಇಲ್ಲಿಂದ 1.5 ಕಿಲೋಮೀಟರ್ ಏನೋ ಇದೆ. ಸೊ ಅಷ್ಟರಲ್ಲಿ ರೀಚ್ ಆಗ್ಬಿಡ್ತೀವಿ.
ಫ್ರೆಂಡ್ಸ್, ನೀವು ಯಾರಾದರೂ ವಯನಾಡ್ ಕಡೆ ಬರೋರಿದ್ದರೆ ಈ ಪ್ಲೇಸನ್ನು ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಸಂಜೆ ಹೊತ್ತಲ್ಲಿ ಬನ್ನಿ ಆದಷ್ಟು, ಮಧ್ಯಾಹ್ನ ಆ ಥರ ಹೊತ್ತಲ್ಲಿ ಬಂದರೆ ಸ್ವಲ್ಪ ಬಿಸಿಲು ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ಬೋದು, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ ಅಲ್ವಾ ಆವಾಗ. ಬಟ್ ಸಂಜೆ ಹೊತ್ತಲ್ಲಿ ಬಂದರೆ ಇದೊಂದೊಂದು ಬೆಸ್ಟ್ ಪ್ಲೇಸ್. ಆ್ಯಂಡ್ ಬನ್ನಿ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗೋಣ.
ಆ್ಯಂಡ್ ಇಲ್ಲಿ ಎಷ್ಟು ಫೀಸು? 40 ರುಪೀಸ್ ಅಂತೆ ಪಾರ್ಕಿಂಗ್ ಚಾರ್ಜು.
ಇದು ಡ್ಯಾಮ್ ಎಂಟ್ರೆನ್ಸು. ಇಲ್ಲಿ ಟಿಕೆಟ್ ತಗೋಬೇಕು ನೋಡಿ, ಎಲ್ಲ ಇದೆ. ಡೀಟೇಲ್ಸ್ ಏನಾದರೂ ಇದೆ ತೋರಿಸ್ತೀನಿ. ನಂಗೆ ಎಂಟ್ರೆನ್ಸ್, ಅಡಲ್ಟ್, ಚಿಲ್ಡ್ರನ್ ಎಲ್ಲ ಇದೆ. Photography, videography.
And ಇಲ್ಲೆಲ್ಲ ಎಂಟ್ರೆನ್ಸ್ ಫೀಸ್ 40 ರುಪೀಸು, 20 ರುಪೀಸು, ಆಲ್ಮೋಸ್ಟ್ ಎಲ್ಲ ಕಡೆ ಈ ಥರನೇ ಇದೆ. 50 ರುಪೀಸು, 40 ರುಪೀಸ್ ಎಲ್ಲ ಇದೆ ಎಂಟ್ರಿ ಫೀಸು. ಆ್ಯಂಡ್ ವಿಡಿಯೋಗ್ರಫಿಗೆಲ್ಲ ಸ್ವಲ್ಪ 1000 ಎಲ್ಲ ಇದೆ. ಅಷ್ಟೊಂದೇನೂ ಇಲ್ಲ. ಮೇ ಬಿ ಪ್ರೊಫೆಷ್ನಲ್ ಕ್ಯಾಮ್ರಾಗೆ ಏನಾದರೂ ಇದೆಯೋ ಏನೋ ಅಥವಾ ಗೊತ್ತಿಲ್ಲ ನಮಗೆ. ಬಟ್ ನಾವು ಎರಡು ಕ್ಯಾಮ್ರಾನ ತೊಗೊಂಡೋಗಿದ್ವಿ. ಒಂದು ಅಷ್ಟೊಂದೇನೂ ಪೇ ಮಾಡಿಲ್ಲ, ನಾರ್ಮಲ್ ಎಂಟ್ರೆನ್ಸ್ ಫೀಸ್ ಮಾತ್ರನೇ ಪೇ ಮಾಡಿರೋದು. ಇವಾಗ ಟೈಮ್ ಬಂದು 5:20 ಆಗಿದೆ ನೋಡ್ಬೋದು. ಆ್ಯಂಡ್ ಎಸ್, ಬನ್ನಿ ಇವಾಗ ಒಳಗಡೆ ಹೋಗೋಣ, ಹೆಂಗಿದೆ ಅಂತ ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ ಡ್ಯಾಮ್ ನೋಡೋದಕ್ಕೆ.
ನಾನು ಇಷ್ಟರವರೆಗೆ ನೋಡಿದ್ದಿಲ್ಲ ಡ್ಯಾಮ್, ನಂಗೆ ಇಲ್ಲಿ ಇಂಟ್ರೆಸ್ಟ್.
ನೋಡಿ, ಅಮ್ಮ ಮಗಳು ಇಲ್ಲಿದ್ದಾರೆ.
ಹಾಯ್ ಮಾಡು.
ಹಾಯ್ ಮಾಡು, ಹಾಯ್ ಮಾಡು.
ಡ್ಯಾಮ್ ನೋಡ್ಲಿಕ್ಕೆ ಬಂದಿದ್ದೇನೆ.
ಹಾಯ್.
ಆ್ಯಂಡ್ ಇಲ್ಲಿ ಒಳಗಡೆ ಬಂದ ತಕ್ಷಣ ಸಿಕ್ಕಾಪಟ್ಟೆ ಆ್ಯಕ್ಟಿವಿಟೀಸ್ ಕೂಡ ಇದೆ. ತುಂಬ ಜಿಪ್ ಲೈನ್ ಆಗಿರ್ಬೋದು, ಆಮೇಲೆ ಡ್ಯಾಶಿಂಗ್ ಕಾರ್, ಆ ಥರದ್ದೆಲ್ಲ ಸುಮಾರಷ್ಟು ಆ್ಯಕ್ಟಿವಿಟೀಸ್ ಇದೆ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ಬೋದು. ಆ್ಯಂಡ್ ಇವಾಗ ನಾವಿಲ್ಲಿ ಒಂದು ಅವ್ರದ್ದೊಂದು ಏನಂತೀವಿ ಬಸ್ ಥರ ಇದೆ, ಮಿನಿ ಬಸ್ಸು. ಸೊ ಅದರಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವ್ಯಾನ್ ಫೀಸು ಅಂತ ಅಂದ್ಬಿಟ್ಟು 20 ರುಪೀಸು ಏನೋ ತೊಗೊತಾರೆ. ನಿಮ್ಗೆ ಬೇಕು ಅಂತಂದರೆ ನೀವು ನಡ್ಕೊಂಡು ಹೋಗ್ತಿದ್ರೆ ಆರಾಮ್ಸೆ ನಡ್ಕೊಂಡು ಹೋಗ್ಬೋದು, ಇಲ್ಲ ಅಂತಂದರೆ ನಿಮ್ಗೆ ಈ ಥರ ವೆಹಿಕಲಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡು ಬರೋ ಥರ 2 ವೇ ನೀವು ಟಿಕೆಟ್ ತೊಗೊಬೇಕಾಗತ್ತೆ. ಆ್ಯಂಡ್ ಬನ್ನಿ ತೋರಿಸ್ತೀನಿ ಇವಾಗ ಯಾವ ಥರ ಇದೆ ಅಂತ. ನಾವು ವ್ಯಾನಲ್ಲೇ ಹೋದ್ವಿ, ಆರಾಮ್ಸೆ ಹೋಗ್ಬೋದು, ಪಾಪು ನಿಂತ್ಕೊಂಡಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು.
ಎಸ್, ಇವಾಗ ಡ್ಯಾಮ್ ಹತ್ರ ಇದ್ದೀವಿ. 5:30 ಕಳೀತು ಇವಾಗ.
20 ಮಿನಿಟ್ಸ್ ಇದೆ ಕ್ಲೋಸ್ ಆಗಿ.
ಇನ್ನೊಂದು 20 ಮಿನಿಟ್ಸ್ ಇದೆ ಕ್ಲೋಸ್ ಆಗೋದಕ್ಕೆ.
ವ್ಯಾನ್ ಕೂಡ
ವ್ಯಾನ್ ಸರ್ವಿಸ್ ಇದೆ ಅಲ್ವಾ, ಸೊ ಹಂಗೆ ಟಿಕೆಟ್ ತೊಗೊಂಡು ಬಂದಿದ್ವಿ. ನಾವೊಂದು 20 ಮಿನಿಟ್ಸಲ್ಲಿ ರಿಟರ್ನ್ ವ್ಯಾನಲ್ಲಿ ಹೋಗ್ಬೇಕು, ಇಲ್ಲಾಂದರೆ ಬೈ ವಾಕ್ ಹೋಗೋದಕ್ಕಾಗುತ್ತೆ.
ನಡ್ಕೊಂಡು ಬರ್ಬೋದು.
ತೋರಿಸ್ತೀನಿ ಯಾವ ಥರ ಇದೆ ಅಂತ.
110 നമ്പർ പറയട്ടെ, ആ നമ്പർ ഞാനിങ്ങനെ എണ്ണി തുടങ്ങും.
ನೋಡಿ, ಡ್ಯಾಮಲ್ಲಿ ನೀರು ಖಾಲಿ ಆಗ್ತಾ ಬಂದಿದೆ ನೋಡಿ. ಇನ್ನು ರೈನಿ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ಹಂಗೆ ಇವಾಗ ಡ್ಯಾಮಲ್ಲಿ ಜಾಸ್ತಿಯಾಗಿ ನೀರಿಲ್ಲ, ಸ್ವಲ್ಪ ಮಟ್ಟಿಗೆ ಇದೆ ನೋಡಿ. ಇಲ್ಲಿ ಕಲ್ಲುಗಳೆಲ್ಲ ಕಾಣಿಸ್ತಾ ಇದೆ. ಬಟ್ ಜಾಗ ಚೆನ್ನಾಗಿದೆ ಇದು. ಸಂಜೆ ಟೈಮಲ್ಲಿ ಬಂದಿದ್ದು ತುಂಬಾ ಒಳ್ಳೇದಾಯ್ತು. ಈ ಕಡೆ ನೋಡಿ ಫುಲ್ ಗ್ರೀನರಿ ಇದೆ ನೋಡಿ, ಇಲ್ಲಿ ಫುಲ್ ಗ್ರೀನರಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ
ಗಾಡಿ ಚಪ್ಪಲ್ ಮಕ್ಕಳು
ಮಗಳು, ನೋಡಿ ನಮ್ಮ ಮಗಳನ್ನ ಹಾಯ್.
ಆಚೆ ಗುಡ್ಡೆ
ನೋಡಿ ಈ ಕಡೆ ಇಲ್ಲಿ ಕಲ್ಲೆಲ್ಲ ಇದೆ. ರೈನಿ ಸೀಸನಲ್ಲಿ ಇಲ್ಲಿ ತನಕ ನೀರು ಬರುತ್ತೆ ಅನಿಸುತ್ತೆ. ಬ್ಲ್ಯಾಕ್ ಕಲ್ಲುಗಳು ಕಾಣಿಸ್ತಾ ಇದೆ ಅಲ್ವಾ, ಆ ಲೆವೆಲ್ ತನಕ ನೀರು ತುಂಬಿರುತ್ತೆ ಅನ್ಕೊತೀನಿ ನಾನು.
ಅಲ್ಲಿ ನೋಡಿ ಜಿಜಿ.
ಇಲ್ಲಿ ನೋಡಿ ವೆಂಕಟ ವಿಡಿಯೋ ಮಾಡಿ. ಜಿಜಿಯಲ್ಲಿ ತೋರ್ಸು,
ನೀರೆಲ್ಲಿದ್ದು ಮಗಳು? ಜಿಜ್ಜೆಲ್ಲಿದ್ದು
ಫೋಟೋ ತೆಗೀರಿ ಮೊಬೈಲ್.
ನೋಡಿ. ಈ ಕಡೆ ವ್ಯೂನು ಚೆನ್ನಾಗಿದೆ.
ಜಿಜಿ ಮೊಬೈಲ್ ಫೋಟೋ ತೆಗಿ. ಎಷ್ಟು ಕ್ಯಾಪ್ ಗಿತ್ತತ್ತು ಇಲ್ಲ ಆತ ಹೆದರಂದ ಬಟ್ಟೆ ಇಲ್ಲ ಅಂತ ಕತ್ತೆ.
ಆ್ಯಂಡ್ ಡ್ಯಾಮಲ್ಲಿ ಅಷ್ಟೊಂದು ನೀರಿರಲಿಲ್ಲ, ನೀವು ನೋಡಿರ್ಬೋದು, because summer ಅಲ್ವಾ. ಸೊ ಹಾಗೆ ಇಲ್ಲಿ ಡ್ಯಾಮ್ ಅಕ್ಕಪಕ್ಕ ಎಲ್ಲ ನಡ್ಕೊಂಡು ಹೋದ್ರಂತೂ ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಾಕಿಂಗ್ ಪಾತ್ ಆಗಿರ್ಬೋದು ಆ್ಯಂಡ್ ಪ್ಲೇ ಏರಿಯಾ ಎಲ್ಲನೂ ಇತ್ತು, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ಇದು ಒಂಥರ ಸುತ್ತಲೂ ಬೆಟ್ಟ ಗುಡ್ಡ, ಅದ್ರ ನಡುವೆ ನೀರು, ಅದೆಲ್ಲ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಕ್ಲೌಡ್ ಎಲ್ಲ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತಂದರೆ ಒಂಥರ ಹೆವೆನ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ಇಲ್ಲಿ ಡ್ಯಾಮ್ ಪಕ್ಕ ಸ್ವಲ್ಪ ಪಾರ್ಕ್ ಥರ ಇದೆ, ಸುಮ್ಮನೆ ಹಾಗೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಸಖತ್ತಾಗಿದೆ ಮಾತ್ರ. ಇಲ್ಲಿ ಬರೋದನ್ನ ಮಿಸ್ ಮಾಡಬೇಡಿ, ಸಂಜೆ ಹೊತ್ತು ಬನ್ನಿ, ತುಂಬ ಚೆನ್ನಾಗಿದೆ. ನೋಡ್ಬೋದು ಆ ಕಡೆ ವ್ಯೂ ಎಲ್ಲ ಬ್ಯೂಟಿಫುಲ್ ಆಗಿದೆ. ಪಾಪ
ಈ ಜಾಗ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಂಜೆ ಹೊತ್ತಲ್ಲಿ ಬನ್ನಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಎಷ್ಟೊಂದು ಟೈಮ್ ಸ್ಪೆಂಡ್ ಮಾಡ್ಬೋದು ಆರಾಮ್ಸೆ ಕೂತಿದ್ದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಕಡೆ ಈ ಕಡೆ ಎಲ್ಲ ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ.
ನಾನಿಲ್ಲೇ ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೀನಿ, ಸುಮ್ಮನೆ ಚೆನ್ನಾಗಿದೆ. ಎಂತ ಇದೆ ಅಲ್ಲಿ?
ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮತ್ತೆ ಅವರು ವ್ಯಾನ್ ಏನು ಬರುತ್ತೆ ಅದರಲ್ಲಿ ವಾಪಸ್ ಹೋದ್ವಿ ನಾವು ಕೆಳಗಡೆ. ಕೆಳಗಡೆ ಹೋಗಿದ ತಕ್ಷಣ ಅಲ್ಲಿ ನಿಮಗೆ ಮತ್ತೆ ನೋಡ್ಬೋದು ನೀವಿಲ್ಲಿ ಎಷ್ಟೊಂದು ಪ್ಲೇ ಏರಿಯಾಸು ಎಲ್ಲನೂ ಇದೆ, ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗೆ ಎಲ್ಲರಿಗೂ. ಸೊ ಈ ಥರ ಎಲ್ಲನೂ ಇದೆ. ನೀವು ಬೇಕಂದರೆ ಇಲ್ಲಿ ಕೂಡ ಆಟ ಆಡಿಸ್ಬೋದು ಮಕ್ಕಳಿದ್ರೆ. ಇಲ್ಲ ನಿಮಗೆ ಈ ಥರ ಕಾರೆಲ್ಲ ಇರುತ್ತಲ್ಲ, ಡ್ಯಾಶಿಂಗ್ ಕಾರ್ ಅಂತ ಹೇಳ್ತೀವ ಏನೋ, ಸೊ ಅದು ಎಲ್ಲ ನೀವು ಟ್ರೈ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಇವಾಗಂತೂ ಫುಲ್ ಟ್ರೆಂಡಿಂಗಲ್ಲಿರುತ್ತಲ್ವ ಈ ಥರ I love Wayanad ಅಥವಾ I love Coorg ಈ ಥರ ಒಂದು ಇದೇನು ಹಾಕಿರ್ತಾರೆ. ಸೊ ಅಲ್ಲೇ ಒಂದು ವಿಡಿಯೋ ಫೋಟೋ ಎಲ್ಲ ತೊಗೊಂಡ್ವಿ ಇರಲಿ ಅಂತ ಒಂದು. ಆ್ಯಂಡ್ ಹೊರಗಡೆ ಬರ್ತಿದ್ದಂಗೆ ನಿಮ್ಗೆ ಏನಾದರೂ ತಿನ್ನೋದಕ್ಕೆ ಏನಾದರೂ ಬೇಕು, ಶಾಪ್ ಮಾಡ್ತೀರಾ ಅಂತ ಶಾಪಿಂಗ್ ಸ್ಟ್ರೀಟ್ ಥರ ಸ್ವಲ್ಪ ಇದೆ, ಅಲ್ಲೇ ಕೂಡ ಏನು ಬೇಕಂದ್ರೂ ತೊಗೋಬೋದು. ಆ್ಯಂಡ್ ಹಾಗೆಯೇ ಇವಾಗ ನಾವು ವಾಪಸ್ ಹೊರಟ್ವಿ. ವಾಪಸ್ ಹೊರಡಬೇಕಾದ್ರೆ ಈ ಕಡೆ ಎಲ್ಲ ಕೇರಳ ಸೈಡೆಲ್ಲ ಏನು ಜಾಸ್ತಿ ಬೆಳೀತಾರೆ ಅಂತಂದರೆ ನೀವು ನೋಡ್ಬೋದು, ಈ ವಯನಾಡ್ ಕಡೆ ನಾನು ಎಸ್ಪೆಷಲಿ ಹೇಳ್ತಾ ಇರೋದು, ಫುಲ್ಲು ನೇಂದ್ರ ಬಾಳೆಕಾಯಿ, ಈ ಚಿಪ್ಸ್ ಮಾಡ್ತೀವಲ್ಲ ಆ ಥರದ ಬಾಳೆಕಾಯಿ. ಆ್ಯಂಡ್ ಅಲ್ಲೆಲ್ಲ ಏನಂದರೆ ಈ ನೇಂದ್ರ ಬಾಳೆಕಾಯಿನ ಹಾಗೆ ಬೇಯಿಸ್ಬಿಟ್ಟು ಎಲ್ಲ ತಿಂತಾರೆ. ಸೊ ಅದನ್ನು ಹಾಗೆಯೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಮರಗೆಣಸು ಅದೊಂದು ಸಿಕ್ಕಾಪಟ್ಟೆ ಸಿಗತ್ತೆ ಇಲ್ಲಂತೂ, ತುಂಬ ಚೆನ್ನಾಗಿರತ್ತೆ. ಸೊ ಅದೆಲ್ಲನೂ ಹಾಗೆಯೇ ನಿಮ್ಗೂ ಒಂದು ತೋರಿಸ್ತಾ ಇದ್ದೀನಿ ಕ್ಲಿಪ್ಪಿಂಗ್ಸು. ಹಾಗೆ ಇವಾಗ ಹೋಗ್ತಾನೆ ಊಟ ಮಾಡಿಕೊಂಡೇ ಹೋಗೋಣ, ಆಮೇಲೆ ಮತ್ತೆ ಅಲ್ಲೆಲ್ಲ ಹೋಗೋದು ಬೇಡ ಅಂತಂದ್ಬಿಟ್ಟು ಇಲ್ಲೇ ದಾರಿನಲ್ಲಿ ನಿಲ್ಲಿಸಿದ್ವಿ. ಹೆಂಗೂ ಟೈಮ್ ಕೂಡ ಆಗಿತ್ತು. ಸೊ ಪಾಪು ಕೂಡ ಊಟ ಮಾಡಿಸ್ಬೇಕು ಅಲ್ವಾ, ಸೊ ಹಾಗಾಗಿ. ಆ್ಯಂಡ್ ಇಲ್ಲೇ ಒಂದು ಉಡುಪಿ ರೆಸ್ಟೋರೆಂಟ್ ಅಂತ ಇತ್ತು. ಇಲ್ಲಿ ಊಟ ಚೆನ್ನಾಗಿತ್ತು, ಬಟ್ ನಾವೊಂದು ಕರ್ಡ್ ರೈಸ್ ಹೇಳಿದ್ವಿ, ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಏನೋ ಅದಕ್ಕೊಂದು ತರಕಾರಿ ಅದು ಇದು ಏನೋ ಹಾಕಿರಲಿಲ್ಲ, ಜಸ್ಟ್ ಮೇಲ್ಗಡೆಯಿಂದ ಸ್ವಲ್ಪ ಕ್ಯಾರೆಟ್ ಉದುರಿಸಿದ್ರು ಅಷ್ಟೇನೆ. ಉಪ್ಪು ಅಷ್ಟೊಂದೆಲ್ಲ ಚೆನ್ನಾಗಂತ ನನಗನ್ಸಿಲ್ಲ. ನಾನು ಪಾಪು ಕೊಡ್ಬೋದು ಅಂತ ಅಂದ್ಕೊಂಡು ಆ್ಯಕ್ಚುಲಿ ಆರ್ಡರ್ ಮಾಡಿರೋದು. ಕರ್ಡ್ ರೈಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಹಾಗಾಗಿ ಅವಳಿಗೆ ಮತ್ತೆ ಅದನ್ನು ಕೊಟ್ಟಿಲ್ಲ. ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು ಅನ್ನ, ಸೊ ಹಾಗಾಗಿ ಅಷ್ಟಾಗೋದು ಒಳ್ಳೆಯದಲ್ಲ ಅಂತಂದ್ಬಿಟ್ಟು ಕೊಟ್ಟಿಲ್ಲ. ಸೊ ಮತ್ತೆ ಬೇರೆ ಏನಾದರೂ ಕೊಡೋಣ ಅಂತ. ಎಸ್ ಫ್ರೆಂಡ್ಸ್, ಮತ್ತೆ ಈ ವ್ಲಾಗನ್ನು ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡ್ತೀನಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.